ಸಾವಿತ್ರಿ, ಮಗುನ ಮಲಗಿಸ್ತಾ? ನೇತ್ರ ಮಲ್ಕಂಡ. ಆ ಕುತ್ಕೋ ಬಾ. ಯಾಕೆ ಸಾವಿತ್ರಿ, ಯಾಕೆ ಒಂಥರ ಇದೆಯಾ? ಏನಾಯ್ತು? ಏನಾದರೂ ಬೇಜಾರಾ? ಓ, ಪ್ರೇಮ ಇಲ್ಲ ಅಂತ ಬೇಜಾರೇನೋ ನಿನಗೆ? ಅಯ್ಯೋ, ಹಂಗೇನೂ ಇಲ್ಲ ನೇತ್ರ. ಪಾಪ ಅವಳೇ ತಂಗಿ ಮದುವೆ ಮಾಡಕ್ಕೆ ಹೋಗೋಳೆ, ಅವಳು ಕೆಲಸಗಳು ಅದೇ ಇದು ಇರ್ತಾವಲ್ವಾ, ಹಂಗೇನಿಲ್ಲ. ಮತ್ತೆ ಯಾಕೆ ಬೇಜಾರಾಗಿದ್ಯಾ? ನಾನು ನೋಡ್ತಾನೆ ಇದ್ದೀನಿ ನಿನ್ನೆಯಿಂದ, ತುಂಬ ಬೇಜಾರಾಗಿದ್ಯಾ. ಪಾಪ ನೋಡಿದ್ರೆ ಎಷ್ಟು ಖುಷಿ ಖುಷಿಯಾಗಿ ಆಟ ಆಡ್ಸ್ಕೊಂಡಿರ್ತಿದ್ದೆ, ಈಗಲೂ ಈಗ ಆ ಖುಷಿನೇ ಇಲ್ಲ ನಿನಗೆ. ಏನಾಯ್ತು? ಏನಾದರೂ ಆಗಿದ್ರೆ ಇಂಥದ್ದು ಅಂತ ಹೇಳ್ಬೇಕು ತಾನೆ ನೀನು, ಇಲ್ಲಾಂದ್ರೆ ನಮ್ಗೆ ಹೆಂಗೆ ಗೊತ್ತಾಯ್ತದೆ ಹೇಳು? ಯಾಕೋ ತುಂಬ ಬೇಜಾರಾಗಿದ್ಯಾ ನೆನ್ನೆಯಿಂದ, ನಾನು ನೋಡ್ತಾನೆ ಇದ್ದೀನಿ. ಕೇಳೋಣ ಕೇಳೋಣ ಅನ್ಕೊಂಡು ಸುಮ್ಮನಾದೆ. ಅಲ್ಲ, ಈಗ ನೀನು ಪ್ರೆಗ್ನೆಂಟ್ ಆಗಿದ್ಯಾ, ಎಷ್ಟು ಖುಷಿಯಾಗಿರ್ಬೇಕು ನೀನು. ನಾವೆಲ್ಲ ಎಷ್ಟು ಖುಷಿಯಾಗೈತೆ ಗೊತ್ತಾ ನಮಗೆ. ನಮ್ಮ ಅಮ್ಮನ ಖುಷಿ ಅಂತೂ ಕೇಳಂಗೆ ಇಲ್ಲ. ಅಮ್ಮ, ಅಣ್ಣ, ನಂದೀಶ, ಪ್ರೇಮ, ನಾನು, ಯಪ್ಪ ಎಲ್ಲರೂ ಖುಷಿಯಾಗಿದ್ದೀವಿ. ಮನೆಯವರೆಲ್ಲ ತುಂಬ ಖುಷಿಯಾಗಿದ್ದೀವಿ ನಿನ್ನಿಂದ. ಆದರೆ ನೀನೇ ಹಿಂಗೆ ಬೇಜಾರಾಗಿದ್ರೆ ಏನು ಚಂದ ಹೇಳು? ಏನೂ ಇಲ್ಲ ನೇತ್ರ, ಒಟ್ಟಿನಲ್ಲಿ ಬೇಜಾರೇ. ಹ್ಮ್, ಏನು ಏನು ಅಂತಲೇ ಗೊತ್ತಾಯ್ತಲ್ಲ. ಯಾಕೋ ತುಂಬ ಬೇಜಾರಾಯ್ತೈತೆ ನೇತ್ರ, ತುಂಬ ಬೇಜಾರಾಯ್ತೈತೆ. ಏ, ನಂಗೆ ಗೊತ್ತಾಯ್ತು ನಿಮಗೆ ಬೇಜಾರಾಗೈತೆ ಅಂತ. ಏನು ಅಂತ ಹೇಳಿದ್ರೆ ತಾನೇ ಗೊತ್ತಾಗೋದು. ನೀವು ಏನು ಹೇಳಿಲ್ಲ ಅಂದ್ರೆ ನಮ್ಗೇನು ಗೊತ್ತಾಯ್ತದೆ? ಅದಕ್ಕೆ ಅಂತ ಬರೀ ಅಷ್ಟು ಪ್ರೀತಿಯಿಂದ ಗೌರವ ಕೊಟ್ಟು ಕರಿತೀನಿ, ಅದಕ್ಕಾದ್ರೂ ಬೆಲೆ ಕೊಡ್ಬೇಕು ತಾನೆ ನೀವು. ಹಾಂ, ಹೋಗ್ ನೇತ್ರ, ನೀನು ಅಂತಾರ ನಿನ್ನ ಹತ್ರ ಹೇಳ್ಕೊಳಕ್ಕೆ ಏನು ನನಗೆ ಹಂಗೇನೂ ಇಲ್ಲ, ಪ್ರೇಮಂತವೇ ಹೇಳ್ಕೋಬೇಕು ಅಂತ ಏನೂ ಇಲ್ಲ, ಅಂತ ಬೇಜಾರು ಏನೂ ಇಲ್ಲ ನನಗೆ. ಅಯ್ಯೋ ದೇವ್ರೇ, ಓ ಏನೂ ಇಲ್ಲ ಏನೂ ಇಲ್ಲ ಅಂತ ಮತ್ತೆ ಮುಖ ಯಾಕೆ ಹಿಂಗೆ ಊದಿಸ್ಕೊಂಡಿದ್ದೀರಾ? ಏನು ಅಂತ ಹೇಳ್ಬೇಕು ತಾನೇ? ಹೋಗಪ್ಪ, ನೀವು ಹೇಳಿದಿಲ್ಲ ಅಂದರೆ ಬೇಡ ಬಿಡು. ನಾನು ಹೇಳ್ತೀನಿ ಪ್ರೇಮಗೆ ಫೋನ್ ಮಾಡಿಬಿಟ್ಟು, ಸಾವಿತ್ರಿ ಫೋನ್ ಮಾಡಿಬಿಟ್ಟು ಏನು ಅಂತ ಕೇಳು, ನಿಮ್ಮ ಅಕ್ಕ ಯಾಕೋ ಬೇಜಾರು ಮಾಡ್ಕೊಂಡವಳೆ ನೀವು ಇಲ್ದೇನೆ ಅಂತ. ಅಯ್ಯೋ ಬಾನೇತ್ರ, ಅವಳ ಕಷ್ಟ ಅವಳಿಗಾಗಿರ್ತದೆ ಪಾಪ, ನಮ್ದೇನು ಕೇಳಿ. ಏನೂ ಇಲ್ಲ, ನಾನು ಚೆನ್ನಾಗೇ ಇದ್ದೀನಿ. ಸುಮ್ಮನೆ ನಮ್ಮ ಮನೆಯವ್ರ ಬಗ್ಗೆ ಹೊಸಿ ನೆನ್ಸ್ಕೊ ಬೇಜಾರಾಯ್ತು ಅಷ್ಟೇ, ಅದು ಬಿಟ್ಟರೆ ಇನ್ನೇನು. ಈಗ ನೀನೇ ಹೇಳ್ದೆ ನಾನು ಪ್ರೆಗ್ನೆಂಟ್ ಆಗಿರೋದಕ್ಕೆ ಮನೆಯವರೆಲ್ಲ ಎಷ್ಟು ಖುಷಿಯಾಗಿದ್ದೀವಿ ಹಂಗೆ ಹಿಂಗೆ ಅಂತ. ನನಗೂ ಖುಷಿ ಇರಬೇಕಲ್ವಾ, ನನಗೂ ಖುಷಿನೇ. ಆದರೆ ಈ ಖುಷಿ ನಮ್ಮ ಅಪ್ಪ ಅಮ್ಮಂಗೆ ಯಾಕೆ ಆಗಲಿಲ್ಲ ಅಂತ ಬೇಜಾರು ಅಷ್ಟೆ. ಏನು ಹೇಳ್ತಿದ್ದೀರ ಅದಕ್ಕೆ ನೀವು? ನಿಮ್ಮ ಅಪ್ಪ ಅಮ್ಮ ಖುಷಿಯಾಗಿಲ್ವಾ? ಯಾಕೆ ಖುಷಿಯಾಗಿರಲ್ಲ? ಅವ್ರಿಗೂ ಖುಷಿಯಾಗಿರುತ್ತೆ ತಾನೇ. ನೀವು ಹೆಂಗೆ ಹಂಗಂತ ಹೇಳ್ತೀರಾ ಖುಷಿಯಾಗಿಲ್ಲ ಅವ್ರಿಗೆ ಅಂತ? ಅವೇನಾದ್ರೂ ಹೇಳಿದ್ರ ನಿಮಗೆ ನಮ್ಗೆ ಖುಷಿಯಾಗಿಲ್ಲ ಅಂತ? ಮತ್ತೆ ನೀವು ಹೆಂಗೆ ಅದನ್ನೆಲ್ಲ ಮಾತು ಮೊನ್ನೆ ನೆನೆಸ್ಕೊಂಡಿದ್ದೀರಾ, ಬೇಜಾರು ಮಾಡ್ಕೊಂಡಿದ್ದೀರಾ ನೀವು? ಅಲ್ಲ ನೇತ್ರ, ಸಾವಿತ್ರವ್ವ ಬಂದು ಮೂರು ದಿನ ಆಯಿತು. ಸಾವಿತ್ರವ್ವನ ಹತ್ರ ಹೇಳ್ ಕಳ್ಸಿದ್ದೀನಿ ನಾನು. ಹಾಂ, ನಮ್ಮ ಸಾವಿತ್ರವ್ವನೇ ಅಷ್ಟೊಂದು ಖುಷಿ ಪಟ್ಟೈತೆ. ಆ ವಿಷಯ ನಾವು ಮನೆಗೆ ಹೇಳಿರೋದಿಲ್ವಾ? ಹೇಳಿ ಹೇಳಿರ್ತದೆ ತಾನೇ, ಹೋದ ತಕ್ಷಣ ಹೇಳಿರ್ತದೆ. ಹಾಂ, ಅವ್ರು ಬಂದು ನನ್ನ ನೋಡೋದು ಬೇಡ ಬಿಡವ, ಅವ್ರಿಗೆ ಕಷ್ಟ ಏನೋ ಬೇಡ ಬಿಡು. ಅವ್ರಿಗೆ ನಾ ಇಲ್ಲಿ ಬರೋಕೆ ಇಷ್ಟ ಇಲ್ವೋ, ಇಲ್ಲ ನಾನು ನೋಡೋಕೆ ಇಷ್ಟ ಇಲ್ವೋ, ಏನೋ ಒಂದು ಆಯಿತು ಒಪ್ಕೋತೀನಿ. ಒಂದು ಫೋನ್ ಒಂದು ಫೋನ್ ಆರೇ ಮಾಡಿ ವಿಚಾರಿಸ್ಬೋದಿತ್ತಲ್ವಾ? ಒಂದು ಫೋನ್ ಮಾಡಿ ನನ್ನ ಮಗಳು ಹೆಂಗಳಂತ ಕೇಳ್ಬೋದಿತ್ತಲ್ವಾ? ಹಾಂ, ಅದು ಮಾಡಿಲ್ಲ ಅವರು ಅಂತಂದರೆ ನೀನೇ ಅರ್ಥ ಮಾಡ್ಕೊ. ಆಯಿತು ಬಿಡು, ಅವ್ರಿಗೆ ಹೆಂಗಿರುತ್ತೋ ಪರಿಸ್ಥಿತಿ ಏನೋ ಯಾರಿಗೆ ಗೊತ್ತು. ನೀನು ಹಂಗೆ ಅಂದ ತಕ್ಷಣ ನೀನು ಏನೇನೋ ಅನ್ಕೊಳ್ಳೋ ತಪ್ಪು. ಪಾಪ ಅವರು ನಿನಗೆ ಮಗು ಆಗಲಿ ಅಂತಲೇ ಆಸೆ ಪಟ್ಟಿರ್ತಾರೆ, ಅವರು ಅದೇ ತಾನೇ ಆಸೆ ಇಟ್ಕೊಂಡಿರ್ತಾರೆ. ಅಂಥದ್ರಲ್ಲಿ ಈ ವಿಷಯ ಕೇಳಿ ಅವ್ರು ಖುಷಿಯಾಗಿರಲ್ವಾ? ನಿನ್ನಷ್ಟೇ ಖುಷಿ, ನಮ್ಮಷ್ಟೇ ಸಂತೋಷ ಅವ್ರಿಗೂ ಆಗಿರುತ್ತೆ. ನೀ ಯಾಕೆ ಸುಮ್ಮನೆ ಬೇಜಾರು ಮಾಡ್ಕೋತೀಯಾ?
ಅಯ್ಯೋ ಏನೋ ಗೊತ್ತಿಲ್ಲ ನೇತ್ರ, ಯಾಕೋ ತುಂಬ ಬೇಜಾರು. ನಾನುವೇ ಬೇಡ, ಯಾಕೆ ಇಷ್ಟು ಬೇಜಾರು ಮಾಡ್ಕೋಬೇಕು, ನಾನು ಯಾಕೆ ಅವ್ರ ಮೇಲೆ ಇಷ್ಟೊಂದು ನೆನೆಸ್ಕೋಬೇಕು, ಅವರೇ ನನ್ನ ಬಗ್ಗೆ ತಲೆ ಕೆಡ್ಸ್ಕೊತಿಲ್ಲ, ನನ್ನ ಬುಟ್ಟಾಕ್ಬಿಟ್ಟವ್ರೆ ಅಂದಮೇಲೆ ಅಂತ ಏನೇನೋ ಅನ್ಕೋತೀನಿ. ಆದ್ರೂ ಯಾಕೋ ಏ, ಹೋಗ್ಲಿ ಬಿಡು ಸುಮ್ಮನೆ, ಯಾಕೆ ಅವೆಲ್ಲ. ಯಾಕವ್ವ ಏನಾಯ್ತು ಸಾವಿತ್ರಿ, ಯಾಕೆ ಬೇಜಾರಾಗಿದಿ? ಅತ್ತೆ ಬನ್ನಿ ಅತ್ತೆ, ಕೂತ್ಕೊಳ್ಳಿ. ಕೂತ್ಕೋ ಕೂತ್ಕೋ, ಏನೂ ಇಲ್ಲ ಕತೆ, ಕೂತ್ಕೋ, ಏನೂ ಇಲ್ಲ ಕತೆ, ಕೂತ್ಕೋವ. ಏನಾಯ್ತು, ಏನೋ ಬೇಜಾರು ಅಂತ ಹೇಳ್ತಿದ್ದಲ್ಲ, ಏನಂತೆ? ಏನವ, ಏನು ತೊಂದರೆ ಹೇಳು ಇಂಥದ್ದು ಅಂತ. ನಾನಿಲ್ವಾ? ಹಾಂ ಹಾಂ, ಏನಾದರೂ ಇದ್ದರೆ ಹಿಂಗೆಲ್ಲ ಕಣತೆ ಹಿಂಗೆ ಅಂತ ಹೇಳು. ಏನಂತವ ನೇತ್ರ? ಅದೇ ಅಮ್ಮ, ಆ ವಿಷಯ ಗೊತ್ತಾದ್ರೆ ಅವ್ರ ಅಪ್ಪ ಅಮ್ಮ ಬೇ ಬಂದು ನೋಡಿಲ್ಲ ಅಲ್ವಾ, ಒಂದು ಫೋನು ಮಾಡಿಲ್ವಂತೆ, ಅದಕ್ಕೆ ಬೇಜಾರು ಮಾಡ್ಕೊಂಡಿದ್ದಾರೆ. ಅಯ್ಯೋ ಅವ ಅವ್ರ ಪರಿಸ್ಥಿತಿ ಹೆಂಗಿದ್ದದೋ ಏನೋ ನಿಂಗೆ ಗೊತ್ತಾ? ನೀನು ಕಂಡಿದ್ಯಾ ಹೇಳು? ಹಾಂ, ಅವತ್ತು ನಾನು ನಿಮ್ಮ ಪಾರ್ವತಿ ಬಂದಿದ್ಲಲ್ಲ, ಅವ್ಳ ಕೈಲಿ ವಿಚಾರಿಸ್ದೆ. ನಿಮ್ಮ ಅಕ್ಕ ಪಾಪ ಏನಕ್ಕೂ ಮಾಡಕ್ಕೆ ಬಿಡೋಕ್ಕಿಲ್ವಂತೆ, ಯಾವುದಕ್ಕೂ ಅವಕಾಶ ಕೊಡೋಕ್ಕಿಲ್ವಂತೆ, ಏನು ಹಿಂಸೆ ಕೊಟ್ಟು ಮಾಡ್ತಾಳಂತೆ ನಿಮ್ಮ ಅವ್ವಗೂ ನಿಮ್ಮ ಅಪ್ಪನಿಗೂ. ಹಾಂ ಪಾಪ ಅವ್ರೇನು ಮಾಡ್ಯಾರು, ಅವ್ರೇನು ಮಾಡ್ಯಾರವ, ಅವರೇ ಮಾಡಲಿ ಅಂತ ನೀನು ಯಾಕೆ ಕೂತ್ಕೊಂಡು ನೀನೇ ಒಂದು ಫೋನ್ ಮಾಡಿವಾ? ಗೊತ್ತು ಕಣತೆ, ನನಗೂ ನನಗೂ ವಿಷಯ ಗೊತ್ತು. ಅಕ್ಕ ತುಂಬ ಹಿಂಸೆ ಕೊಡ್ತಾವಳೆ ಅಪ್ಪಂಗೂ ಅವಂಗೂ, ಅದ್ರ ಬಗ್ಗೆ ನಾನು ಕೇಳಿದೆ. ಆದರೆ ಏನು ಮಾಡೋಕ್ಕದದು, ಅವರೇ ತಾನೇ ಜಾಗ ಕೊಟ್ಟು ಮನೆ ಕಟ್ಕೊಳ್ಳಿ ಅಂತ ಆ, ಎಲ್ಲೋ ಇದ್ದವ್ರನ್ನ ಕರ್ಕೊಬಂದು ಇರ್ಸ್ಕೊಂಡಿತ್ತು. ಹಾಂ, ಈಗ ಅನ್ಭವಿಸ್ಲಿ ಬಿಡಿ, ನಾವೇನು ಮಾಡವ, ನಾವೇನು ಮಾಡೋಣಂತೆ. ಹಾಂ ಅಲ್ಲ, ಏನಾದರೂ ಮಾಡ್ಕೊಳ್ಳಿ, ಅವ್ರ ಮಗಳ ಮೇಲೆ ಅವ್ರ ಪ್ರೀತಿ ಇದ್ದು ಕರ್ಕೊಬಂದರು, ಇವತ್ತು ಅನ್ಭವಿಸ್ತವ್ರೆ. ನಾನೇನೋ ನಾನೇನಂತ ಮಾಡಿದ್ದೀನಿ ಅವ್ರಿಗೆ, ನಾನೇನು ಮಾಡಿದ್ದೀನಿ ಹೇಳಿ? ನೀನೇನು ಮಾಡಿಲ್ಲ ಅವ್ರಿಗೆ, ನೀನೇನು ಮಾಡಿಲ್ಲ ಹಂಗಂತ ನಿನ್ನ ಮೇಲೆ ಏನು ಪ್ರೀತಿ ಕಡಿಮೆ ಆಗಿಲ್ಲ ಅವ್ರಿಗೆ. ಪಾಪ ಅವ್ರು ಬಂದು ನೋಡೋಕ್ಕೆ ಮಾತಾಡೋಕ್ಕೆ ಅವ್ರಿಗೆ ಅವಕಾಶ ಆಗಿಲ್ಲ ಅಷ್ಟೇ. ಅದಕ್ಕೆ ನೀನು ಏನೇನೋ ಅನ್ಕೊಂಡು ಯೋಚನೆ ಮಾಡ್ಕೊಂಡು ಕೂತ್ಕೊಳ್ಳೋದು ಸರಿಯಾ? ಸರಿ ಹೇಳು ಇಂಥ ಪರಿಸ್ಥಿತಿಲಿ? ಫೋನ್ ಯಾರು ಮಾಡಿರ್ಬೇಕಿತ್ತಲ್ವತ್ತೆ, ಅವ್ರು ಬರೋಕ್ಕಾಗಿಲ್ಲ ಬಿಡಿ. ಒಂದು ಫೋನ್ ಒಂದು ಫೋನ್ ಯಾರೇ ಮಾಡಿ ಹೆಂಗಿದೆಯಾ ಅಂತ ಕೇಳ್ಬೋದಿತ್ತಲ್ವಾ? ಅದೇ ಕಣಮ್ಮ, ಅವ್ರು ಮಾಡಲಿಲ್ಲ, ನೀನೇ ಮಾಡಿವೋ, ನೀನೇ ಮಾಡಿವೋ. ಹೆಂಗಿದ್ದೀರಪ್ಪ, ಏನು ಕತೆ, ಏನು ಎತ್ತ, ಏನು ಚೆನ್ನಾಗಿದ್ದೀರಾ ಅವ್ವ ಅಪ್ಪ ಕೈ ಕೇಳಿದೆ ನೀನು? ನೀನು ಮಾಡಿ ಕೇಳಿದೆ ಹೇಳು? ಎಷ್ಟೋ ಸತಿ ಮಾಡಿದೆ ಕಣತೆ, ಫೋನೇ ಹೋಯ್ತಾ ಇಲ್ಲ, ಫೋನೇ ಹೋಯ್ತಾ ಇಲ್ಲ. ಪಾರ್ವತ ಅಂತೂ ಫೋನ್ ಇಲ್ಲ. ಹೋಗೋಣದ ಹೇಳ್ ಕಳಿಸ್ತೀನಿ, ಹೋಗಿ ಹೇಳ್ತದೋ ಬಿಡ್ತದೋ, ನನಗೆ ಏನತ್ತೆ ಗೊತ್ತು, ಏನು ಗೊತ್ತು ಹೇಳಿ. ಫೋನ್ ಮಾಡಿದ್ರೆ ಫೋನು ಸಿಗ್ತಾ ಇಲ್ಲ. ನಾನು ಏನು ಮಾಡೋಣ, ನಾನು ಇನ್ಕೆ ನನ್ನ ಕೈಲಿ ನೀನು ಏನಾದದು? ಸರಿ ಆಯಿತು, ಬೇಜಾರು ಮಾಡ್ಕೋಬೇಡ, ಹೋಗ್ಬಿಟ್ಟೆ ಬರೋಗು, ಹೋಗ್ಬಿಟ್ಟು ಬರೋಗವ. ಒಂದು ಗಣೇಶ ಬರಲಿ, ನಂದಿಸ ಬರಲಿ, ಗಣೇಶಕ್ಕಿಂತ ನಂದಿಸ ಕಾರಲ್ಲಿ ಕರ್ಕೊಯ್ತಾನೆ, ನಿಧಾನಕ್ಕೆ ಮೆತ್ಕೊ ಹೋಗ್ಬಿಟ್ಟು ಬರಿವೇ ಬಿಡು. ಬೇಡ ಕಣತ್ತೆ, ಬೇಡ ಬೇಡ. ಯಾಕೆ ಅವ್ರಿಗೆ ಮಗಳು ಅನ್ನೋ ಪ್ರೀತಿ ಇಲ್ಲ ಅಂದಮೇಲೆ ನನಗೇನಕ್ಕೆ ಬೇಡ, ನಾನು ಅಲ್ಲಿ ಹೋಗೋದಿಲ್ಲ, ನನಗೆ ಯಾರನ್ನೂ ನೋಡೋದಿಲ್ಲ, ನನ್ನ ಯಾರನ್ನೂ ನೋಡೋಕ್ಕೆ ಇಷ್ಟನೂ ಪಡೋದಿಲ್ಲ. ಬೇಡ ಕಣತ್ತೆ, ನಾನು ಹೋಗೋದಿಲ್ಲ ಕತೆ, ಬೇಡ ಬಿಡಿ. ಅಲ್ಲ ಕಣ್ ಸಾವಿತ್ರಿ, ಹಾಂ ನೀನು ಹಿಂಗೆ ಆಡಿದ್ರೆ ಹೆಂಗೆ ಸರಿಯಾ ನೀನು? ಬುದ್ಧಿವಂತೆ ನನ್ನ ಮಗಳು ಅಂತ ಪಾಪ ಅವರು ಆಸೆ ಪಡ್ತಾರೆ. ನಾನು ನನ್ನ ಮಗ ನನ್ನ ಸೊಸೆ ಬುದ್ಧಿವಂತೆ ಅಂತ ನಾನು ಅನ್ಕೊಳ್ಳೋದು, ನೀನು ಹಿಂಗೆ ಪೆಪ್ಪೆದ್ದಿ ಹೆಂಗೆ ಆಡ್ತೀಯಲ್ಲ, ಪಾಪ ಅವ್ರ ಕಷ್ಟ ಎಷ್ಟಿದ್ದದೋ ಏನೋ. ಹಾಂ ನಿಮ್ಮ ಅಕ್ಕನೂ ಹಂಗೆ ಹೊಟ್ಟೆ ಉರಿಸ್ತಾಳೆ, ನೀನು ಅವ್ರ ಬಗ್ಗೆ ಹಿಂಗೆ ತಪ್ಪು ತಿಳ್ಕೊಂಡ್ರೆ ಸರಿಯಾ? ಸರಿಯಾ ಹೇಳು? ಅತ್ತೆ ಅದೆಲ್ಲ ನಂಗೆ ಗೊತ್ತಿಲ್ಲ, ಒಟ್ಟು ನಾನು ನಾನಂತೂ ಹೋಗೋದಿಲ್ಲ ಕಣತ್ತೆ, ನಾನಂತೂ ಹೋಗಿ ನೋಡೋದಿಲ್ಲ ಅವ್ರನ್ನ, ಬೇಡ ಬಿಡಿ.
ಸರಿ ಆಯಿತು, ಸುಮ್ಮನಿರು ಸುಮ್ಮನಿರವ, ಆಯಿತು, ಬೇಜಾರು ಮಾಡ್ಕೋಬೇಡ, ಸುಮ್ಮನಿರು. ಹೋಗು, ಹೊಟ್ಟೆಗೆ ಏನಾದ್ರು ತಿನ್ನೋಗು, ಹಸ್ಕೊಂಡಿರ್ಬೇಡ, ಹೋಗು, ತಲೆಗೆಲೆ ಸುತ್ತ ಬಿದ್ದಿಯಮ್ಮ ಅವತ್ತು ನಂಗೆ, ಹೋಗು ಹೋಗು. ಸರಿ ಅತ್ತೆ. ಏನವ ನೇತ್ರ ಇವಳ ಕತೆ, ಏನಂತ ಹಿಂಗೆ ಆಡ್ತಾವಳಲ್ಲ? ಅಯ್ಯೋ ಅಮ್ಮ, ಪಾಪ ಅವಳಿಗೂ ಬೇಜಾರಾಗೋದಿಲ್ವಾ? ಅಲ್ಲ ಸರಿ, ಅವ್ರ ಮನೆಯಲ್ಲಿ ಅವ್ರ ಮಮತಾ ಬ ಬಿಡ್ತಾಯಿಲ್ಲ, ಹೋಗಕ್ಕೆ ಬರೋದಿಲ್ಲ, ಹಂಗೆ ಹಿಂಗೆ ಏನೋ ಇರಲಿ, ಒಂದು ಫೋನಾರೇ ಮಾಡಿ ಕೇಳ್ಬೋದಿತ್ತಾನೆ ಇವ್ರಿಗೆ. ಇವಳು ಫೋನ್ ಮಾಡಿದ್ಲಂತೆ, ಫೋನ್ ಹೋಯ್ತಲ್ವಂತೆ. ಹಾಂ, ಅವ್ರ ಅರೇ ಅವ್ರದ್ದು ಫೋನ್ ಇಲ್ಲ ಅಂತಾನೆ ಅನ್ಕೊಳ್ಳೋಣ. ಯಾರ ತವಾರೆ ನಂಬರ್ ಮಾಡಿಕೊಂಡು ಯಾರ ಕೆಲ್ಲಾರೆ ಮಾಡಿಸ್ಬೇಡ್ವಾ ಹೇಳು? ಏ ಸುಮ್ಮನಿರಮ್ಮ ನೀನು, ಅವ್ರನ್ನ ವಹಿಸ್ಕೊ ಮಾತಾಡ್ಬೇಡ. ಅವ್ರನ್ನೇನು ವಹಿಸ್ಕೊ ಮಾತಾಡ್ತಿಲ್ಲ ಕಣವ ನಾನು. ಏನು ಮಾಡಿ ಏನೋ ಅವ್ರ ಪರಿಸ್ಥಿತಿ ಹೆಂಗಿದ್ದದೋ ಏನೋ ನಾವು ಕಾಣೆ. ಇವಳನ್ನಾರೇ ಹೋಗು ಅಂದರೆ ಇವಳು ಹೋಗ್ಕಿಲ್ಲ ಅಂತಾಳೆ, ಏನು ಮಾಡೋದು? ಇರು, ಯಾಲ್ಕಾರಲ್ಲಿ ಹೇಳಿ ಕಳಿಸ್ತೀನಿ. ಪಾರ್ವತಿ ಈ ಕಡೆಗೆಲ್ಲಾರೆ ಬಂದರೆ ಅವಳನ್ನಾರೆ ಬರಕ್ಕೇಳಿ ಅಂತ, ಅವಳನ್ನೇ ಕೇಳಕ್ಕಾಯ್ತದೆ ಅಲ್ವಾ? ಸರಿ ಆಯಿತು, ನೀನು ಮಗ ಮನೆ ಕುಸ್ತ ಮನಗಿಸ್ತಲ್ಲ ಸಾವಿತ್ರಿನೇ? ಹ್ಞೂ, ಮಲ್ಕಂಡಂತೆ ಮಲಗಿಸ್ಬಿಟ್ಟು ಕೂತಿದ್ರು. ಸರಿ ಕಣಮ್ಮ, ಆಯ್ತು, ಮನೆಕೋ ನೀನು ಸಿವತ್ತು ಬರ್ತೀನಿ. ಅದು ಏನು ಮಾಡ್ತಿದ್ದಲ್ಲ ಆಮೇಲೆ ಕೆಳಗೆ ಕೂತ್ಕೊಂಡು ಅಳ್ತಿದ್ದಾಳ ನೋಡ್ತೀನಿ. ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೋತೀನಿ. ನನ್ನ ವೀಡಿಯೋಸ್ ಎಲ್ಲ ನೋಡ್ತಾ ಇದ್ದೀರಾ, ಸಪೋರ್ಟ್ ಮಾಡ್ತಾ ಇದ್ದೀರಾ, ತುಂಬ ತುಂಬ thanks. ದಯವಿಟ್ಟು ಇದೇ ಥರ ನೋಡಿ ಸಪೋರ್ಟ್ ಮಾಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಯಾರು ಸಬ್ಸ್ಕ್ರೈಬ್ ಮಾಡದೆ ವಿಡಿಯೋ ನೋಡ್ತಿದ್ದೀರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Thank you.